Hello everyone, ಎಲ್ರಿಗೂ ನಮಸ್ಕಾರ. ನಾನು Bhoomika KC Aradhya and welcome back to Aradhya Vlogs. Last ವ್ಲಾಗಲ್ಲಿ ಹೇಳ್ದ ಹಾಗೆ ನಾನು ಫಸ್ಟ್ ಟ್ರೈನ್ ಸ್ಟೇಷನ್ ರೀಚ್ ಆಗಬೇಕು ಏರ್ಪೋರ್ಟ್ನಿಂದ, ಆ್ಯಂಡ್ then ನಾನು ಒಂದು ಮೆಟ್ರೋನ ಕ್ಯಾಚ್ ಮಾಡಿ ಆಮೇಲೆ ಸ್ಟೇಗೆ ರೀಚ್ ಆಗಬೇಕು.
ಗಾರ್ಡನ್ ಯಾರ್ಡಲ್ಲಿ ಹೇಗೋ ಇಳ್ಕೊಂಡೆ. ಇಲ್ಲಿ ಮೆಟ್ರೋ ಲೈನು, ಸೆಕೆಂಡ್ ಮೆಟ್ರೋ ಲೈನ್ಗೆ ಹೋಗಬೇಕು. Metro line 2, blue line. ಉಫ್, ಯಪ್ಪ, ಗೊತ್ತಾಗ್ತಿಲ್ವಲ್ಲಪ್ಪ, ಎಲ್ಲ ಫಸ್ಟ್ ಟೈಮ್ ನನಗೆ. ಸಿಕ್ತು ಸಿಕ್ತು, ಸೆಕೆಂಡ್ ಮೆಟ್ರೋ ಲೈನ್ ಲಾ ಚಾಪಲೆ. ಎಸ್, ಸಿಕ್ತು.
ಅಲ್ಲಿ ಡಿಫ್ರೆಂಟ್ ಕಲರ್ಸ್ ಲೈನ್ಸ್ ಇರುತ್ತೆ, ಮೆಟ್ರೋ ಲೈನ್ಸ್. ಸೊ ನಮ್ಮ ರೂಟಿಗೆ ನಾವು ಯಾವುದ್ರಲ್ಲಿ ಹೋಗಬೇಕು ಅಂತ ಗೊತ್ತಿರಬೇಕು.
ಎಷ್ಟು ನಡೆಯೋದಿದೆ ನೋಡಿ.
ಸೊ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಡಿಪಾರ್ಟ್ ಆಗಿದ ತಕ್ಷಣ ನನಗೆ ಎಕ್ಸಿಟ್ ಗೇಟ್ ಇದೆ ಅಲ್ವಾ ಮೆಟ್ರೋ, ಅಲ್ಲಿಂದ ಜಸ್ಟ್ 100 ಮೀಟರ್ಸ್ ಅಷ್ಟೇ ನನ್ನ ಸ್ಟೇ. ನಾನು ರೀಚ್ ಆಗೋ ಅಷ್ಟೊತ್ತಿಗೆ ಅರೌಂಡ್ 4 ಇನ್ the evening ಆಗೋಗ್ಬಿಟ್ಟಿತ್ತು.
So ನಾನಿರೋ ಹಾಸ್ಟೆಲ್ ಇದೆ, ಜನರೇಟರಲ್ಲಿ ಇದೆಯಲ್ಲ. ಸೊ ಇಲ್ಲಿ ಸೂಪರ್ ಮಾರ್ಕೆಟ್ ಇದೆ ಪಕ್ಕದಲ್ಲೇ, ಮೆಡಿಕಲ್ ಸ್ಟೋರ್ ಇದೆ, ಎಲ್ಲ ನಿಯರ್ ಬೈ. ಇಲ್ಲೊಂದು ಕೆಫೆ ಇದೆ. So everything is near by. So ಕ್ವಿಕ್ಕಾಗಿ ನನ್ನ ರೂಮ್ ಟೂರ್ ಮಾಡ್ತೀನಿ. ಓಕೆ, ಎಂಟ್ರ್ ಆಗಿದ ತಕ್ಷಣ ಇಲ್ಲಿ ಒಂದು ಹಾಗೆ ಸ್ಪೇಸ್ ಇದೆ. And the very first thing is toilet ಇದೆ. And next is wash basin ಇದೆ. ಎಲ್ಲ ಆರಾಮಾಗಿ ರೆಡಿ ಆಗ್ಬೋದು. ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದ್ದು. ಆ್ಯಂಡ್ ಆಫ್ಟರ್ this ಇಲ್ಲಿ ಬಾತ್ರೂಮ್ ಇದೆ. ನಂಗೆ ಬಾತ್ರೂಮ್ ತುಂಬ ಇಷ್ಟ ಆಯಿತು. ಏನೋ ಎಸ್, ಇದು ಗ್ಲಾಸ್ ಡೋರು ಓಪನ್ ಆಗಿದೆ. ಆ್ಯಂಡ್ ಶವರ್ ಇದೆ, ಇದು ಆನ್ ಮಾಡೋಕ್ಕೆ. And this is hot water maximise minimise ಮಾಡೋಕ್ಕೆ. ಆ್ಯಂಡ್ ಯಾ, ಡೋರ್ ಕ್ಲೋಸ್ ಮಾಡ್ತೆ ಈಗ. ಸೊ ಬಾತ್ರೂಮ್ ಚೆನ್ನಾಗಿದೆ, ನನಗೆ ಬಾತ್ರೂಮ್ ತುಂಬ ಇಷ್ಟ ಆಯಿತು. ಎಸ್, ಇಲ್ಲೇ ಹೋದರೆ ಇವಾಗ ನಮಗೆ ಸಿಗೋದು ಬೆಡ್ಗಳು. ಈ ಥರ ಆಲ್ ಓವರ್ ಬರ್ತ್. ಇದು ನಂದು, ಈಗ ಜಸ್ಟ್ ಬಂದೆ. ಸೊ ಬ್ಯಾಕ್ ಪ್ಯಾಕಲ್ಲಿ ಇಟ್ಟಿದ್ದೀನಿ. ಸೊ ಅಪ್ಪರ್ ಬರ್ತ್ ಅಂತ ಇಲ್ಲೆಲ್ಲರೂ ಇರ್ತಾರೆ. ಆ್ಯಂಡ್ ಇಲ್ಲಿ ಬಂದರೆ ಒಂದು ಟೇಬಲ್ ಇದೆ, ಇಲ್ಲ ಆರಾಮಾಗಿ ಕುತ್ಕೊಂಡು ಊಟ ಮಾಡೋದಿದ್ರೆ ಮಾಡ್ಬೋದು, ವರ್ಕ್ ಮಾಡೋದಿದ್ರೆ ಮಾಡ್ಬೋದು. So nice actually. Next ಇಲ್ಲಿ ಹ್ಯಾಂಗರ್ಸ್ ಎಲ್ಲ ಇದೆ, ನಮ್ಮ ಜಾಕೆಟ್ಸ್, ಕ್ಲೋತ್ಸ್ ಎಲ್ಲ ಹಾಕ್ಬೋದು. ಚೆನ್ನಾಗಿದೆ ಇಲ್ಲಿ ಸ್ಟ್ಯಾಂಡು, ಕ್ಲೋತ್ ಸ್ಟ್ಯಾಂಡ್. ಆ್ಯಂಡ್ ಇಲ್ಲಿ ಚೇರ್ಸ್ ಕೊಟ್ಟಿದ್ದಾರೆ, ಯಾರು ಯೂಸ್ ಮಾಡಲ್ಲ ಇದನ್ನು, ಬಟ್ ಯಾ. ಸೊ ಇಲ್ಲೂ ಅಷ್ಟೇ ಸೇಮ್ ಈ ಥರ ಕಾಟ್ಸ್ ಹಾಕಿರ್ತಾರೆ. ಆ್ಯಂಡ್ ನಾನು ಹೇಳ್ದಂಗೆ ಯೂಶ್ವಲಿ ಎಲ್ಲ ಬರೋದು ಏನೋ ನೈಟ್ ಆಗುತ್ತೆ, ಎಲ್ಲ ಇಲ್ಲಿ ಬರೀ ಮಲ್ಕೊಳ್ಳೋಕ್ಕಷ್ಟೇ ಬರೋದು. ಆ್ಯಂಡ್ ಇದು ವಿಂಡೋ. ಮನೆಯಿಂದ ಚಪಾತಿ ಚಟ್ನಿ ಪುಡಿ ತಂದಿದ್ದೆ, ಅದನ್ನ ತಿಂತಾ ಇದ್ದೀನಿ.
ಸಂಜೆ 4 ಗಂಟೆಗೆ ಬಂದ ತಕ್ಷಣ ನಾನು ಫಸ್ಟ್ ಹೋಗಿದ್ದು ಐಫಿಲ್ ಟವರ್ ಹತ್ರ. ಆಬ್ವಿಯಸ್ಲಿ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ರೆಸ್ಟ್ ಕೂಡ ಮಾಡಲಿಲ್ಲ, ಬೇಗ ಚಪಾತಿ ತಿಂದ್ಕೊಂಡು ಆ್ಯಂಡ್ ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿ, ಎರಡು ಮೆಟ್ರೋ ಟ್ರೈನ್ಸ್ ಚೇಂಜ್ ಮಾಡಬೇಕಾಗಿತ್ತು. ಸೊ ಅದೆರಡು ಚೇಂಜ್ ಮಾಡಿ ಹೋಗ್ತಾ ಇದ್ದೀನಿ ಇವಾಗ ಐಫಿಲ್ ಟವರ್ ಕಡೆಗೆ. And this is my first ever Eiffel Tower view. Eiffel ಟವರ್ನ ಮೊದಲನೇ ಸಾರಿ ಕಣ್ಣಿಂದ ನೋಡಿದ್ದು ನನ್ನ ಮೆಟ್ರೋಯಿಂದ, ಖುಷಿ ಆಯಿತು. ಆ್ಯಂಡ್ ಇದು ಸ್ವಲ್ಪ ದೂರದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲಿ ಕಾಣಿಸಿದ್ದು, ಖುಷಿ ಆಗ್ತಾಯಿತ್ತು because ಇದು ಸ್ಪಾರ್ಕಲ್ ಆಗ್ತಾಯಿತ್ತು. ಈವ್ನಿಂಗ್ 6-7 ಆದ ತಕ್ಷಣ ಎವ್ರಿ 5 ಮಿನಿಟ್ಸ್ 1 ಅವರ್ ಸ್ಟಾರ್ಟಿಂಗಲ್ಲಿ ಸ್ಪಾರ್ಕಲ್ ಆಗುತ್ತೆ. ಯಾ, ಇದು ಎಷ್ಟು ನಿಯರ್ ಆಗುತ್ತೋ ಅಷ್ಟು ಹತ್ತಿರದಲ್ಲಿ ಹೋಗಿ ಕಣ್ಣು ತುಂಬಿಕೊಂಡಿದ್ದಂಥ ಕ್ಷಣ ಇದು. ಸೊ ಆಬ್ವಿಯಸ್ಲಿ ನೈಟಲ್ಲೇ ಐಫಿಲ್ ಟವರ್ ನೋಡೋಕ್ಕೆ ಮೆಸ್ಮರೈಸಿಂಗ್ ಆಗಿರುತ್ತೆ. ಖುಷಿ ಆಗ್ತಾಯಿತ್ತು ಆ ಸ್ಪಾರ್ಕ್ಲಿಂಗ್ ಆಗಬೇಕಾದ್ರೆ. ಸೊ ಸಪೋಸ್ 6 ಗಂಟೆಗೆ ಸ್ಟಾರ್ಟ್ ಆಯಿತು ಸ್ಪಾರ್ಕ್ಲಿಂಗ್ ಅಂತ ಅಂದರೆ ಒಂದು 6ರಿಂದ 6:05 ತನಕ, 6:05 ತನಕ ಅಂದರೆ 5 ನಿಮಿಷ ಸ್ಪಾರ್ಕಲ್ ಆಗುತ್ತೆ. ಎವ್ರಿ ವೇರ್ ಗೋಲ್ಡನ್ ಮಯ ಆಗಿರುತ್ತೆ. ಯಾವ್ಯಾವ ಆ್ಯಂಗಲಲ್ಲಿ ಸಾಧ್ಯನೋ ಅಷ್ಟು ಆ್ಯಂಗಲಲ್ಲಿ ನಾನು ತೆಗಿತಾ ಇದ್ದೆ ಫೋಟೋಸ್. ಆ್ಯಂಡ್ ಇಲ್ಲಿ ಪ್ಯಾರಿಸ್ ಓಲ್ಡ್ ಪ್ರೆಸ್ ಏನಿದೆ, ಈ ಲೇಡಿ ನಮ್ಮ ಫೋಟೋಸ್ನ ಕ್ಲಿಕ್ ಮಾಡಿ ಆ ಥರ ಪ್ಯಾರಿಸ್ ಓಲ್ಡ್ ಪ್ರೆಸ್ಸಲ್ಲಿ ನಮ್ಮ ಫೋಟೋಸ್ ಹಾಕ್ಕೊಡ್ತಾರೆ. It was so cute. ನಿಮ್ಮ ಫಾರ್ ಎವರ್ ಮೆಮೊರೀಸ್ ಇರುತ್ತೆ.
This is okay. Look at that. So nice. So nice.
ಅಲ್ಲೇ ಫ್ರಾನ್ಸ್ ಅವರಿಬ್ಬರು ನಂಗೆ ಫ್ರೆಂಡ್ ಆಗಿದ್ರು. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಆ್ಯಂಡ್ ನನಗೆ ಫೋಟೋಸ್, ವೀಡಿಯೋಸ್ ಅವ್ರ ಜೊತೆ ತೊಗೋಬೇಕು ಅಂತಲೇ ತಲೆಗೊಡ್ಲಿಲ್ಲ, because ನಾನು ಅವ್ರ ಜೊತೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೆ rather than spending time on photos and videos. But still okay, no problem.
Tous nos clichés, révélons ma réalité. J'en ai marre de vos crier, c'est trop pour moi, moi je mange avec mes mains. Et c'est comme ça, je parle fort et je
Paris ಅಂದ್ರೇ city of light, city of love. And ಅದರಲ್ಲೂ ಆ ಈವ್ನಿಂಗಲ್ಲಿ ಆ ಥರ ಎಷ್ಟೋ ಜನ ಪರ್ಫಾರ್ಮರ್ಸ್ ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇರ್ತಾರೆ with that music, with that songs. So ನಮ್ಮ ಈವ್ನಿಂಗ್ the best evening ಮಾಡೋಕ್ಕೆ ಅವರು ಕೂಡ reasons. It was so wonderful. Next ಕ್ಲಿಪ್ಪಿಂಗಲ್ಲಿ ನಾನು ಫೋಟೋಸ್ಗೆ ಎಷ್ಟು ಪ್ರೈಸ್ ಅಂತ ಕೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
15 यूरो.
ಕೇಳಿಸ್ಕೊಂಡ್ರಿ ಅಲ್ಲ, 15 ಯೂರೋ ಅಂದರೆ ಅರೌಂಡ್ 1300, 1400 ಕೇಳ್ತಾ ಇದ್ದಾರೆ ನಾಲ್ಕು ಫೋಟೋ ತೆಗೊಳಕ್ಕೆ. ಅವ್ರು ನಮ್ಮ ನಾರ್ತ್ ಇಂಡಿಯನ್ ಆಗಿದ್ದರಿಂದ ಹಿಂದಿಲಿ ಮಾತಾಡಿದೆ. ಬಟ್ ಹೇಗೋ ಸ್ವಲ್ಪ ಚೌಕಾಸಿ ಮಾಡಿ 10 ಯೂರೋದಲ್ಲಿ ಮೂರು ಫೋಟೋಸ್ ತಕ್ಕೊಂಡೆ. ಲಕ್ಷಾನುಗಟ್ಟಲೆ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ಅಲ್ಲಿ ಒಳ್ಳೆ ಫೋಟೋಸ್ ಬರಲಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಹಾಗಾಗಿ ಹೋದ್ರೆ ಹೋಗಲಿ ಅಂತ 1000 ರೂಪಾಯಿ ಕೊಟ್ಟು ಮೂರು ಫೋಟೋಸ್ ತೆಕ್ಕೊಂಡೆ. ಆ್ಯಂಡ್ ಈಗ ನೋಡ್ತಾ ಇರೋ ರಿವರ್ ಸೆರೀನ್ ರಿವರ್ ಅಂತ.
ಬ್ಯೂಟಿಫುಲ್ ಆಗಿತ್ತು ಆ ಕ್ರೂಸ್ ಹೋಗೋದು with this Eiffel Tower view ಮಸ್ತಿತ್ತು. ಇದೆಲ್ಲ ಮುಗಿಸ್ಕೊಂಡು ನಾನು ಹೊರಟಿದ್ದೀನಿ ನನ್ನ ಸ್ಟೇಗೆ ವಾಪಸ್. ಅರೌಂಡ್ 6 ಓ ಕ್ಲಾಕ್ ಆಗಿತ್ತು ಈವ್ನಿಂಗ್. ಬಟ್ ಈವ್ನಿಂಗ್ 6 ಆದರೂ ಅಲ್ಲಿ ನೈಟ್ ಥರನೇ ಇರುತ್ತೆ. ಹಾಗಾಗಿ ನಾನು ಹೊರಟುಬಿಟ್ಟೆ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹ್ಯಾಪಿ ಆಗಿರಿ, ಖುಷಿಯಾಗಿರಿ. ಬಾಯ್ ಬಾಯ್.